ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ Krishna M Kannada vlog. ಇವತ್ತು ಏನಪ್ಪ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ, ನಮ್ಮ ಹಳ್ಳಿ ಜೀವನ ಮತ್ತು ಸಿಟಿ ಜೀವನ ಮತ್ತು ಮತ್ತು ಹಳ್ಳಿ ಜೀವನ ಹೇಗೆ ನಡೆಯುತ್ತೆ ಮತ್ತು ಸಿಟಿ ಜೀವನ ಎಲ್ಲ ಹೇಗಿದೆ ಅನ್ನೋದು ಒಂದು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಹಳ್ಳಿ ಜೀವನ ಏನು ಅಂತಂದರೆ, ನಮ್ಮ ಹಳ್ಳಿಯಲ್ಲಿ ಹೆಣ್ಣು ಮಕ್ಕಳು ಬೆಳಗ್ಗೆ ಐದು ಗಂಟೆಗೆ ಎದ್ದು ಹಾಲು ಕರೆದು ಹುಲ್ಲಾಕಿ ಆರು ಗಂಟೆ ಹೋಗಿ ಡೈರಿಗೆ ಹಾಲು ಹಾಕಿ ಬರ್ತಾರೆ ಫ್ರೆಂಡ್ಸ್. ಅವರ ಯಜಮಾನ್ರುಗಳು ಮಾರ್ನಿಂಗ್ ಏಳು ಗಂಟೆಗೆ ಎದ್ದು ತೋಟ ನೋಡ್ಕೊಂಡು ನೀರಾಯಿಸಿ ಅಲ್ಲಿ ಕೆಲಸ ಮಾಡ್ಕೊಂಡು ಮಾರ್ನಿಂಗ್ ಒಂಬತ್ತು ಗಂಟೆ ಹತ್ತು ಗಂಟೆ ಮನೆಗೆ ಬಂದು ಟಿಫನ್ ಮಾಡಿಕೊಂಡು ಮತ್ತೆ ಅವರು ಜಮೀನು ಕೆಲ್ಸಕ್ಕೆ ಹೋಗಿ ಮಾಡ್ತಾರೆ. ಅದರಲ್ಲಿ ಹೆಣ್ಣು ಮಕ್ಕಳು ಹಾಲು ಕರೆದು ಎಲ್ಲ ಡೈರಿಗೆ ಹಾಕಿ ಬಂದು ಮತ್ತೆ ಹಸ ಮೇಯ್ಸಕ್ಕೆ ಹೋಗೋದು, ಹುಲ್ಲು ಕುಯ್ಯೋದು. ನೋಡಿ, ನಮ್ಮ ಹಳ್ಳಿ ಜೀವನದಲ್ಲಿ ಈ ರೀತಿ ನಡೀತಾ ಇದೆ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸಿಟಿ ಜೀವನ ಹೆಂಗಪ್ಪ ಅಂತಂದರೆ, ಮಾರ್ನಿಂಗು ಏಳುವರೆಯಿಂದ ಎಂಟು ಗಂಟೆ ಎದ್ದೇಳ್ತಾರೆ. ಎಂಟು ಗಂಟೆಗೆ ಎದ್ದೇಳಿ ಅವರು ಟಿಫನ್ಗೆ ರೆಡಿ ಮಾಡಿ, ಮಕ್ಕಳೆಲ್ಲ ರೆಡಿ ಮಾಡಿ, ಮತ್ತು ಅವರಿಗೆಲ್ಲ ಕಾನ್ವೆಂಟ್ಗೆ ಮತ್ತು ವ್ಯಾನ್ಗೆ ಹತ್ಸಿ ಹತ್ತು ಗಂಟೆಗೆ ನೋಡಿ ದಂಪತಿಯರು ಕೆಲ್ಸಕ್ಕೆ ಹೋಗ್ತಾರೆ. ಇಬ್ಬರು ದಂಪತಿಯರು ರೆಡಿಯಾಗಿ ಕೆಲ್ಸಕ್ಕೆ ಹೋಗಿ ಮತ್ತೆ ಅವರು ಬರದೇ ಸಾಯಂಕಾಲ ಆಗುತ್ತೆ ಮನೆಗೆ. ನೋಡಿ ಫ್ರೆಂಡ್ಸ್, ಈಗ ಸಿಟಿ ಜೀವನದಲ್ಲಿ ಈ ರೀತಿ ನಡೀತಾ ಇದೆ. ಯಾಕೆ ಅಂದರೆ ಸಿಟಿ ಜೀವನದಲ್ಲಿ ಜಮೀನು ಏನು ಅಂತ ಕೆಲಸ ಇರೋದಿಲ್ಲ, ಎಲ್ಲ ಮನೆ ಕೆಲಸ ಇರುತ್ತೆ. ಆದರೆ ಹಳ್ಳಿ ಜೀವನದಲ್ಲಿ ತುಂಬ ತುಂಬ ಕೆಲಸಗಳಿರ್ತವೆ. ಯಾಕೆಂದರೆ ಅವ್ರ ಜಮೀನು ಇರುತ್ತೆ, ಹಸುಗಳು ಒಂದು ಎರಡು ಮೂರು ಇರ್ತವೆ, ದನದ ಕೊಟ್ಟಿಗೆಗಳು ಇರ್ತವೆ. ಅವೆಲ್ಲ ತ ಸಗಣಿ ಎತ್ಕೊಂಡು ಮತ್ತು ಅವರೆಲ್ಲ ಗಾಡಿಗಳು ಹಾಕ್ಕೊಂಡು ಅದನ್ನ ಜಮೀನಿಗೆ ಹಾಕ್ಕೊಂಡು ಭೂಮಿಯನ್ನು ಮತ್ತು ಏನೇ ಆಗಲಿ ರಾಶಿಗಳು ಬೆಳೀತಾ ಇದ್ದಾರೆ ಅಂತ ಹೇಳ್ತೀನಿ. ಆದರೆ ಬೆಂಗಳೂರುಗಳಲ್ಲಿ ಅಂಥ ಜಮೀನುಗಳು ಏನಿರೋದಿಲ್ಲ, ಬರೀ ಮನೆ ಕೆಲಸ, ಕೆಲಸ ಮಾಡು, ಸಂಬಳ ತಗೋ, ಮನೆಗೆ ಬಾ, ಇಷ್ಟು ಮಾತ್ರ ಇರ್ತದೆ. ಮತ್ತು ಅಲ್ಲಿ ಫ್ಯಾಮಿಲಿ ನೋಡ್ಕೊಳ್ಳೋದಂತೂ, ಒಂದು ಮಕ್ಕಳು ನೋಡ್ಕೊಳ್ಳೋದಂತೂ, ಮತ್ತು ಶಾಲೆ ಕಳ್ಸೋದೊಂದು, ಕರ್ಕೊಬರೋದೊಂದು ಅಷ್ಟೇ ಕೆಲಸ ಇರುತ್ತೆ. ಆದರೆ ನಮ್ಮ ಹಳ್ಳಿ ಜೀವನದಲ್ಲಿ ಐದು ಗಂಟೆಗೆ ಹೆಣ್ಮಕ್ಳು ಎದ್ದು ಹಾಲು ಕರೆದು ಮತ್ತು ಹುಲ್ಲು ಕ ಹುಲ್ಲು ಕುಯ್ಕೊಂಡು ಮ ತೊಗೊಬಂದು ಮತ್ತು ಹಾಲನ್ನ ಡೈರಿಗೆ ಹಾಕಿ ಇಷ್ಟೆಲ್ಲ ಮಾಡ್ತಾರೆ ಹೆಣ್ಮಕ್ಳು. ಮತ್ತು ಹಸು ಎಲ್ಲ ಮೇಯಿಸ್ಕೊಂಡು ಬರ್ತಾರೆ. ನೋಡಿ, ಹಳ್ಳಿ ಜೀವನ ಎಷ್ಟು ಸುಖಕರವಾಗಿದೆ ಅಂತಂದರೆ, ನೋಡಿ ಜಮೀನು ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಎಲ್ಲ ನಡೀದು ಮುಂದುವರಿತಾ ಇದ್ದಾರೆ. ಯಾಕೆಂದರೆ ನಮ್ಮ ಹಳ್ಳಿ ಜೀವನನೇ ಹಾಗೆ, ಓಕೆನಾ. ಸಿಟಿ ಜೀವನದಲ್ಲಿ ಹೇಗಪ್ಪ ಅಂದರೆ ನಾನು ಹೇಳ್ದ್ನಲ್ಲ, ಆ ರೀತಿ ಕೆಲಸ ಮಾಡು, ಸಂಬಳ ತಗೋ, ಮನೆಗೆ ಬಾ, ಅಷ್ಟೇ ಇರುತ್ತೆ. ನಮ್ಮ ಹಳ್ಳಿ ಜೀವನದಲ್ಲಿ ಏನಪ್ಪ ಅಂತಂದರೆ, ಭಾನುವಾರ ಬರಲಿ ಯಾವೇ ದಿನ ಬರಲಿ, ಹೆಣ್ಮಕ್ಳು ಐದು ಗಂಟೆಗೆ ಎದ್ದೇ ಎದ್ದೇಳ್ತಾರೆ. ಐದು ಗಂಟೆಗೆ ಎದ್ದು ಹಾಲು ಕರೆದು ಎಲ್ಲ ಕೆಲಸಗಳು ಅವ್ರಿಗೆ ಹತ್ತು ಗಂಟೆವರೆಗೂ ಕೆಲಸ ಇರುತ್ತೆ. ತಿಂಡಿ ಮಾಡೋದು, ಮಕ್ಳಿಗೆ ರೆಡಿ ಮಾಡಿ ಕಳ್ಸೋದು ಸ್ಕೂಲ್ಗೆ, ಓಕೆನಾ. ಈ ರೀತಿ ಎಲ್ಲ ಇರ್ತದೆ ಫ್ರೆಂಡ್ಸ್. ಆದರೆ ನಮ್ಮ ಬಡವ್ರ ಮಕ್ಕಳು ಏನು ಅಂತ ಅಂದರೆ, ರೈತರ ಮಕ್ಕಳು ಗೌರ್ಮೆಂಟ್ ಶಾಲೆಗೆ ಜಾಸ್ತಿ ಇಲ್ಲ ಹಾಕ್ತಾರೆ. ಆದರೆ ಬೆಂಗಳೂರಲ್ಲಿ ಏನಪ್ಪ ಅಂತಂದರೆ ಐಷಾರಾಮಿ ಅಲ್ವಾ, ಎಲ್ಲ ಪ್ರೈವೇಟಲ್ಲೇ ಹಾಕ್ತಾರೆ ಅಂತ ಹೇಳ್ತೀನಿ ಫ್ರೆಂಡ್. ನೋಡಿ, ನಮ್ಮ ಹಳ್ಳಿ ಜೀವನದಲ್ಲಿ ಎಲ್ಲೇ ಒಂದು ಏನೋ ಒಂದು ಫಂಕ್ಷನ್ ಪ್ರೋಗ್ರಾಮ್ ಹೋಗ್ಬೇಕು ಅಂದರೆ ಒಂದು ನೂರಾರು ಕಿಲೋಮೀಟ್ರು ಇನ್ನೂರು ಕಿಲೋಮೀಟ್ರ್ ಹೋಗ್ಬೇಕು ಅಂದರೆ, ಯಾಕೆಂದರೆ ಅವರೆಲ್ಲ ಹಳ್ಳ ಹಳ್ಳಿ ಜೀವನದಲ್ಲಿ ಹಸು ಬಿಟ್ಟು ಮತ್ತು ಈ ರೀತಿ ಕೆಲಸಗಳು ಬಿಟ್ಟು ಯಾರೂ ಹೋಗಲ್ಲ ಜಾಸ್ತಿ. ಆದರೆ ಸಿಟಿಯಲ್ಲಿ ಇನ್ನೂರಲ್ಲ ಐನೂರು ಕಿಲೋಮೀಟ್ರ್ ಹೋಗ್ತಾರೆ ಒಂದು ವಾರ ರಜೆ ಮಾಡಿ. ಯಾಕೆಂದರೆ ಅವ್ರಿಗೆಲ್ಲ ರಜಾ ಫೆಸಿಲಿಟಿಗಳು ಮತ್ತು ಕೆಲಸದಲ್ಲಿ ಇರ್ತವೆ. ಆದರೆ ಇನ್ನು ನಮ್ಮ ರೈತರುಗಳಲ್ಲಿ ಏನಪ್ಪ ಅಂತಂದರೆ ರಜೆನೇ ಇರೋದಿಲ್ಲ, ಡೈಲಿ ದುಡಿಮೆನೇ ಇರ್ತದೆ. ಯಾಕೆಂದರೆ ಹಸ ಎಲ್ಲ ನೋಡಬೇಕು, ಹುಲ್ಲು ಹಾಕ್ಬೇಕು, ಕುಯ್ಬೇಕು. ಒಂದೆರಡು ದಿನ ನೋಡಲಿಲ್ಲ ಅಂತಂದರೆ ಎಲ್ಲ ಹಾಳಾಗ್ತವೆ ಅಂತ ಹೇಳ್ತೀನಿ. ನಮ್ಮ ಹಳ್ಳಿ ಜೀವನ ನೋಡಿ ಈ ರೀತಿ ಕಷ್ಟಗಳಿದೆ. ಸಿಟಿ ಜೀವನದಲ್ಲಿ ಎಲ್ಲೇ ಹೋದರೂ ಬರ್ಬೋದು ರಜೆ ಹಾಕಿ, ಯಾಕೆಂದರೆ ಅವ್ರಿಗೆ ಸವಲತ್ತುಗಳು ಇರ್ತವೆ. ಆದರೆ ನಮ್ಮ ಹಳ್ಳಿ ಜೀವನ ನೋಡಿ ಯಾ ನೋಡ್ಕೊಳ್ಳೇಬೇಕು, ಇಲ್ಲ ಯಾರೋ ಒಬ್ಬರು ಇರಲೇಬೇಕು ಮನೆಗಳಲ್ಲಿ. ಮಗ ಆಗಿರ್ಬೋದು, ಸೊಸೆ ಆಗಿರ್ಬೋದು, ಪಾಪ ಎಲ್ಲರೂ ನೋಡ್ತಾರೆ, ಓಕೆನಾ. ಯಾರೋ ಒಬ್ಬರು ಹೋಗ್ಬಿಟ್ಟು ಬರ್ತಾರೆ. ಆದರೆ ಏನಪ್ಪ ಅಂತಂದರೆ ಜಾಸ್ತಿ ಹೋಗ್ಲಿಕ್ಕೆ ಆಗೋದಿಲ್ಲ ನಮ್ಮ ಹಳ್ಳಿ ಜೀವನಗಳಲ್ಲಿ. ಯಾಕೆಂದರೆ ಅಷ್ಟೆಲ್ಲ ಕಷ್ಟ ಇರ್ತಾರೆ, ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ ನಮ್ಮ ಹಳ್ಳಿಗಳಲ್ಲಿ. ನೋಡಿ, ಬೆಂಗಳೂರಲ್ಲಿ ಭಾನುವಾರ ಬತ್ತು ಅಂತ ಅಂದರೆ ಅವ್ರಿಗೆ ಹಬ್ಬನೇ ಹಬ್ಬ ನೋಡಿ. ಯಾಕೆಂದರೆ ಕೆಲಸ ಮಾಡಿ ಸುಸ್ತಾಗಿ ಇರ್ತಾರೆ ಮನೇಲಿ. ಆದರೆ ಭಾನುವಾರ ಬತ್ತು ಅಂದರೆ ಅವ್ರು ಎದ್ದೊಳೋದೇ ಹನ್ನೆರಡರಿಂದ ಒಂದು ಗಂಟೆ ಆಗುತ್ತೆ ನೋಡಿ. ಅವಾಗ ಹಸು ಅನ್ನೋದು ಕಾಣಲ್ಲ, ಕಾಫಿ ಕುಡಿಬೇಕು ಅಂತ ಕಾಣಲ್ಲ, ಎಚ್ಚರನೇ ಇರಲ್ಲ. ಯಾಕೆಂದರೆ ಭಾನುವಾರ ರಜೆ ಇರುತ್ತಲ್ಲ, ಅಷ್ಟೇ ಅವರು ಗೊರಕೆ ನಿದ್ದೆಲಿ ಇರ್ತಾರೆ ನೋಡಿ. ಎಲ್ಲ ಫ್ಯಾಮಿಲಿ ಎದ್ದೊಳೋದೇ ಲೇಟು. ಟಿಫನ್ ಮಾಡೋದು ನೋಡಿ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆ ಟಿಫನ್ ಮಾಡೋದು. ಅವ್ರು ಮಧ್ಯಾಹ್ನ ಊಟದ ಟೈಮಲ್ಲಿ ಟಿಫನ್ ಮಾಡ್ತಾರೆ ನೋಡಿ. ಭಾನುವಾರ ಬತ್ತು ಅಂತಂದರೆ ಆ ರೀತಿ ಸಿಟಿಗಳಲ್ಲಿ ಇರ್ತದೆ. ಆದರೆ ಹಳ್ಳಿಗಳಲ್ಲಿ ಆ ರೀತಿ ಎಲ್ಲ ಐದು ಗಂಟೆ ಆರು ಗಂಟೆ ಎದ್ದೊಳ್ಳೆ ಎದ್ದೊಳ್ತಾರೆ. ನಮ್ಮ ಹಳ್ಳಿಗಳಲ್ಲಿ ಜೀವನ ಎಷ್ಟು ಸಾರ್ಥಕ ಅಂತಂದ್ರೆ, ನಮ್ಮ ಹಳ್ಳಿ ಜೀವನ ಅಂತಂದರೆ ಯಾವತ್ತೂ ಮರಿಬಾರ್ದು ನಮ್ಮ ಹಳ್ಳಿ ಜೀವನ ಅಂತ ಹೇಳ್ತೀನಿ. ಆದರೆ ನಮ್ಮ ಹಳ್ಳಿ ನಮ್ಮ ಹೆಮ್ಮೆ ಅಂತ ನಾವು ಹೇಳ್ಕೋಬಹುದು. ಆದರೆ ಸಿಟಿ ಅಂದರೆ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ಅಲ್ಲೇ ವಾಸ ಮಾಡಬೇಕು ಇದು ಮಾಡಬೇಕು ಅಂತ. ಆದರೆ ಹಳ್ಳಿ ಜೀವನ ಮಾಡಿರ್ತಾರಲ್ಲ, ಅಭ್ಯಾಸಗಳಾಗಿರ್ತವೆ. ಆದರೆ ಅಲ್ಲಿ ಅವರು ಮಾಡಲಿಕ್ಕೆ ಸಾಧ್ಯಗಳೇ ಇಲ್ಲ. ಯಾಕೆಂದರೆ ಅಷ್ಟೆಲ್ಲ ಓದಿರೋದಿಲ್ಲ, ಯಾಕೆಂದರೆ ಅಷ್ಟೆಲ್ಲ ಕೆಲಸಗಳು ಮಾಡೋಕ್ಕೂ ಆಗೋದಿಲ್ಲ, ಎಜುಕೇಟೆಡ್ ಇರೋಲ್ಲ. ಆದರೆ ಏನು ಅಂದರೆ ಹಳ್ಳೀಲಿ ಬದುಕೊಂಡೇ ಬಂದಿರ್ತಾರೆ. ಆದರೆ ಸಿಟಿಯಲ್ಲಿ ಇದು ಮಾಡೋರು, ವರ್ಕ್ ಮಾಡೋರು ಸಿಟಿಗಳಲ್ಲಿ ಹಳ್ಳಿ ಜೀವನ ಬಂದು ಮಾಡಿರಿ, ಹುಲ್ ಕುಯ್ಯಿರಿ, ಹಸ ಹಾಲು ಕರೀರಿ ಅಂತಂದರೆ ಅವ್ರು ಮಾಡೋದಿಲ್ಲ. ಯಾಕೆಂದರೆ ಬರುವುದಿಲ್ಲ ಅವ್ರಿಗೆ. ಯಾಕೆಂದರೆ ಇಲ್ಲಿ ಹಳ್ಳಿ ಜೀವನಗಳಲ್ಲಿ ಇಲ್ಲಿ ಮಾಡಿ ಕಸುಬುಗಳು ಇರ್ತಾರೆ. ಆದರೆ ಅವರು ಎಷ್ಟೆಲ್ಲ ಚೆನ್ನಾಗಿ ಓದಿ ಕೆಲಸ ಸಾಫ್ಟ್ವೇರೆಲ್ಲ ಮಾಡಿರ್ತಾರೆ. ಇಲ್ಲಿ ಬಂದು ಕೆಲಸ ಮಾಡಿ ಅಂದ್ರೆ ಮನಸ್ಸಾಗೋದಿಲ್ಲ. ಯಾಕೆಂದರೆ ಹಳ್ಳಿ ಜೀವನಗಳಲ್ಲಿ ಹಳ್ಳಿ ಜೀವನನೇ ಮಾಡೋದು, ಕಸುಬು ಕಲ್ತಿರ್ತಾರೆ. ಆದರೆ ಸಿಟಿ ಜೀವನದಲ್ಲಿ ಸಿಟಿ ಅವ್ರ ಕೆ ಸಾಫ್ಟ್ವೇರ್ ಕೆಲಸ ಅವ್ರು ಅದನ್ನೇ ಕಲ್ತಿರ್ತಾರೆ. ಯಾಕೆಂದರೆ ಅಲ್ಲಿದ್ದವರು ಇಲ್ಲಿ ಬಂದು ಮಾಡೋಕ್ಕಾಗಲ್ಲ, ಇಲ್ಲಿದ್ದರು ಅಲ್ಲಿ ಹೋಗಿ ಮಾಡೋಕ್ಕಾಗೋದಿಲ್ಲ. ಈ ರೀತಿ ಪರಿಸ್ಥಿತಿಗಳು ಇದ್ದಾವೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ನಮ್ಮ ಹಳ್ಳಿ ಜೀವನದಲ್ಲಿ ಒಂದೆರಡು ಹಸ ಕಟ್ಕೊಂಡ್ರೆ ಸಾಕು. ಒಂದೆರಡು ಹಸ ಕಟ್ಕೊಂಡು ಹುಲ್ಲು ಕುಯ್ಕೊಂಡು ಮತ್ತು ಮೇಯಿಸ್ಕೊಂಡಿದ್ರೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತು ಹಾಲು ಕೊಡುತ್ತೆ, ಓಕೆನಾ. ನಾವು ಡೈರಿಗೆ ಹಾಕ್ತಾರೆ, ಎಲ್ಲೇ ಹಾಕಿದ್ರು ನಮಗೆ ಅದರಲ್ಲೇ ಆದಾಯ ನೋಡಿ. ಮನೆಗೆಲ್ಲ ಫ್ಯಾಮಿಲಿ ನೋಡ್ಕೊಳ್ಳೋದಾಗಿರ್ಬೋದು, ಏನೇ ಆಗಿರ್ಬೋದು, ಮನೆ ಖರ್ಚಿಗಾಗಿರ್ಬೋದು, ಅದೇ ಆದಾಯ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಅಷ್ಟು ಕಷ್ಟದಿಂದ ನಾವು ಚೆನ್ನಾಗಿ ಅವಕ್ಕೆ ದೇವ್ರು ಇದ್ದಂಗೆ ನಮ್ಮ ಹಸುಗಳು ಅಂತ ಹೇಳ್ತೀನಿ. ಅವನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅದರಲ್ಲೇ ನಮಗೆ ದೇವರು ತೃಪ್ತಿ ಆದಾಯಗಳು ಕೊಡೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಆದರೂ ನಮ್ಮ ಹಳ್ಳೀಲಿ ನಮ್ಮ ಎಮ್ಮೆಗಳು ಎಮ್ಮೆನೇ ಅಂತಲೇ ಹೇಳ್ತೀನಿ ನಾನು. ಯಾಕೆಂದರೆ ನಮ್ಮ ಹಳ್ಳಿ ಜೀವನ ಬಡವ್ರಿಗೆ ಬಡವ್ರಿಗೆ ಗೊತ್ತು ನಮಗೆ. ಯಾಕೆಂದರೆ ನಾವು ಇಲ್ಲಿ ಹಳ್ಳಿ ಜೀವನದಲ್ಲಿ ಇಲ್ಲೇ ಬದುಕ್ತಿದ್ದೀವಲ್ಲ, ಇದ್ರ ಬಗ್ಗೆನೇ ನಮಗೆ ಗೊತ್ತು ಇಲ್ಲಿ ಬದುಕೋದು. ಆದರೆ ನಮ್ಮ ಹಳ್ಳಿ ಜೀವನ ಯಾವತ್ತೂ ಅಂದರೆ ಬಿಟ್ಕೊಡ್ಬಾರ್ದು. ಆದರೆ ಬೆಂಗಳೂರು ಸಿಟಿಲಿ ಆ ರೀತಿ ಅಲ್ಲ, ಕೆಲಸ ದುಡಿಲೇಬೇಕು. ಒಂದು ವಾರ ಕೂತ್ಕೋತು ಅಂತಂದರೆ ಮನೆ ಬಾಡಿಗೆ ಇದ್ದವರಾಗಿರ್ಬೋದು, ಭಾರಿ ಕಷ್ಟ ಇದ್ದಾರೆ. ಸ್ವಂತ ಮನೆ ಆಗಿದ್ರೆ ಏನೂ ತೊಂದರೆ ಇಲ್ಲ. ಅಲ್ಲಿ ಬಾಡಿಗೆ ಮನೆ ಕಟ್ತಾರಲ್ಲ, ಅವ್ರಿಗೆ ಭಾರಿ ಕಷ್ಟ ಆಗುತ್ತೆ, ಹೊಡೆತ ಆಗುತ್ತೆ ಒಂದು ವಾರ ಮನೆ ಕೂತ್ಕೊಂಡ್ರೆ. ಆದರೆ ಹಳ್ಳಿ ಜೀವನ ಹಂಗಲ್ಲ. ಆದರೆ ವಾರದಲ್ಲಿ ಒಂದು ನಾಲ್ಕು ದಿನ ಹಸ ನೋಡಿಕೊಂಡು ಚೆನ್ನಾಗಿ ಇದು ಮಾಡ್ಕೊಂಡ್ರು, ಮೇಯಿಸ್ಲಿಲ್ಲ ಅಂತಂದ್ರೂ ನಮ್ಮ ಮನೆ ಬಾಗಿಲಿಗೆ ದುಡ್ಡು ಬರುತ್ತೆ. ನಮ್ಮ ಹಳ್ಳಿಯಲ್ಲಿ ಸ್ವತಂತ್ರವಾಗಿ ಒಡ್ಡಾಡ್ಕೊಂಡು ಕೆಲಸ ಮಾಡ್ಕೊಂಡು ಎಲ್ಲೇ ಆದರೂ ಇರ್ಬೋದು. ಆದರೆ ಬೆಂಗಳೂರು ಆದರೂ ಸಿಟಿಗಳಲ್ಲಿ ದುಡಿಲೇಬೇಕಾಗುತ್ತೆ ನೋಡಿ. ಒಂದು ಕ್ಷಣ ಕೂತ್ಕೊಳ್ಳೋಕ್ಕಲ್ಲ, ದುಡಿಲೇಬೇಕು ಮನುಷ್ಯ. ಭಾನುವಾರ ಒಂದು ರಜೆ ಬಿಟ್ಟು ಅಲ್ಲಿ ಯಾವ ವೀಕ್ಲಿ ಆಫ್ ಕೊಡ್ತಾರೋ ಅದು ಬಿಟ್ಟರೆ ದುಡಿಮೆ ಮಾಡಲೇಬೇಕು ಬೆಂಗಳೂರು ಸಿಟಿಗಳಲ್ಲಿ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಹಳ್ಳಿ ಜೀವನಕ್ಕೂ ಸಿಟಿ ಜೀವನಕ್ಕೂ ಹೇಗೆಲ್ಲ ವ್ಯತ್ಯಾಸ ಇದೆ. ದುಡಿಮೆ ಆಗಿರ್ಬೋದು, ಮತ್ತು ಯಾವುದೇ ಆಗಿರ್ಬೋದು, ಯಾವುದೇ ವಹಿವಾಟುಗಳು ಆಗಿರ್ಬೋದು. ನೋಡಿದ್ರೆ ನಮ್ಮ ಹಳ್ಳಿ ಆದರೆ ಏನಪ್ಪ ಅಂತಂದರೆ ಹಳ್ಳಿ ನಮಗೆ ನಮಗೆ ಹೆಮ್ಮೆ ಅಂತಲೇ ಹೇಳ್ತೀನಿ. ಸಿಟಿ ಸಿಟಿಲಿ ಯಾರೆಲ್ಲ ಬದುಕಿದ್ದಾರೆ ಅಲ್ಲೇ ಅವ್ರಿಗೆ ಹೆಮ್ಮೆ ಅಂತ ಅಲ್ಲಿಗೆ ಹೇಳ್ತೀನಿ. ಆದರೆ ನಮಗೆ ಹಳ್ಳಿ ಹಳ್ಳಿನೇ ಸಾರ್ಥಕ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಇಷ್ಟೆಲ್ಲ ಮಾತಾಡಿದ್ದೀನಿ. ಏನಪ್ಪ ಅಂದರೆ ನಮ್ಮ ಹಳ್ಳೀಲಿ ನಡ್ಕೊಳ್ಳೋಂಥ ಹೇಗೆಲ್ಲ ಜೀವನ ಮತ್ತು ಸಿಟಿಗಳಲ್ಲಿ ಹೇಗೆಲ್ಲ ನಡೆಯುತ್ತೆ ಅಂತ ನನ್ನ ಜೀವನ ಇಷ್ಟೆಲ್ಲ ನಾನು ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಹೆಚ್ಚಿಗೆ ನಾನು ಮಾತಾಡೋಕ್ಕಾಗಲ್ಲ, ನಿಮಗೆಲ್ಲ ಅರ್ಥ ಆಗಿರ್ಬೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ನಾನು ಇಲ್ಲಿಗೆ ವಿಡಿಯೋನ ಮುಗಿಸ್ತಿದ್ದೀನಿ. ನಾನು ಮಾಡಿರೋ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ತಣ್ಣಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರಿ ಇಲ್ಲಿಗೆ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.